ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಾಸ್ತುಶಾಸ್ತ್ರ ಎನ್ನುವುದು ನಮ್ಮ ಭಾರತದ ಸನಾತನ ಹಿಂದೂ ಸಂಸ್ಕೃತಿಯನ್ನು ಪರಿಪಾಲಿಸುವಂತಹ ಹಾಗೂ ಬೇರೆ ವರ್ಗದ ಜನರು ಕೂಡ ನಂಬುವಂತಹ ಒಂದು ವಿಧಾನವಾಗಿದೆ. ಇದು ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಭಾರತದಲ್ಲಿ ನಡೆದುಕೊಂಡು ಬರುತ್ತಿದೆ. ನಮ್ಮ ಮನೆಯಲ್ಲಿ ಕೆಲವೊಂದು ವಸ್ತುಗಳು ಯಾವ ದಿಕ್ಕಿನಲ್ಲಿರಬೇಕು ಹಾಗೂ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಕಟ್ಟಬೇಕು ಎನ್ನುವಂತಹ ಮಾಹಿತಿಗಳನ್ನು ಕೂಡ ವಾಸ್ತುಶಾಸ್ತ್ರ ಒಳಗೊಂಡಿರುತ್ತದೆ. ಕೇವಲ ಇಷ್ಟೇ ಅಲ್ಲ, ಕೆಲವೊಂದು ಗಿಡಗಳು ಕೂಡ ನಮ್ಮ ಮನೆಯ ಸುತ್ತಮುತ್ತಲೂ ಇರುವುದು ಹಾಗೂ ಅವುಗಳಿಂದ ನಮಗೆ ಆಗುವಂತಹ ಕೆಲವೊಂದು ಅನಾನುಕೂಲತೆಗಳನ್ನು ಕೂಡ ನಾವು ತಿಳಿದುಕೊಳ್ಳಬೇಕಾಗಿರುವುದು ಪ್ರಮುಖವಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಇದೇ ಮಾಹಿತಿಯನ್ನು ನಾವು ತಿಳಿದುಕೊಳ್ಳಬೇಕಾಗಿರುವುದು. ವಾಸ್ತುಶಾಸ್ತ್ರದ ಪ್ರಕಾರ ಕೆಲವೊಂದು ಗಿಡಗಳು ನಮ್ಮ ಮನೆಯ ಸುತ್ತಮುತ್ತ ಇರುವುದರಿಂದಾಗಿ ಅದರ ಎನರ್ಜಿಯಿಂದಾಗಿ ಮನೆಯ ವಾತಾವರಣ ಕೂಡ ಸಕಾರಾತ್ಮಕತೆಯಿಂದ ತುಂಬಿಕೊಳ್ಳುತ್ತದೆ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹೀಗೆ ಹೇಳಿದ ಮಾತ್ರಕ್ಕೆ ಪ್ರತಿಯೊಂದು ಗಿಡಗಳು ಕೂಡ ಸಕಾರಾತ್ಮಕ ಎನರ್ಜಿಯನ್ನು ಮನೆಗೆ ತರುತ್ತದೆ ಎಂಬುದನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಕೆಲವೊಂದು ಗಿಡಗಳು ನಕಾರಾತ್ಮಕ ಅಂದರೆ ನೆಗೆಟಿವ್ ಎನರ್ಜಿಯನ್ನು ಮನೆಯ ವಾತಾವರಣಕ್ಕೆ ಪಾಸ್ ಮಾಡುತ್ತದೆ. ಹೀಗಾಗಿ ಅವುಗಳನ್ನು ಮನೆಯ ಆವರಣದಿಂದ ಹೊರಗೆ ಇಡಬೇಕಾಗಿರುವುದು ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಅನಿವಾರ್ಯವಾಗಿರುತ್ತದೆ. ಅಂತಹ ಕೆಲವೊಂದು ಗಿಡಗಳನ್ನು ಮನೆಯಲ್ಲಿಟ್ಟುಕೊಳ್ಳೋದ್ರಿಂದಾಗಿ ಮನೆಯ ಶಾಂತಿ ಹಾಗೂ ಸಮೃದ್ಧಿ ಹದಗೆಡುತ್ತದೆ ಎನ್ನುವುದನ್ನು ನಾವು ಎಲ್ಲರೂ ತಿಳಿದುಕೊಳ್ಳಬೇಕಾಗಿರುತ್ತದೆ. ಹೀಗಾಗಿ ಅಂತಹ ಯಾವ ದುರದೃಷ್ಟಕರ ಗಿಡಗಳು ನಮ್ಮ ಮನೆಯ ಬಳಿ ಇರಬಾರದು ಎನ್ನುವಂಥ ಮಾಹಿತಿಯನ್ನು ಸಂಪೂರ್ಣ ವಿವರವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೊದಲ ಗಿಡ ಹತ್ತಿ ಗಿಡ. ಹತ್ತಿ ಗಿಡಗಳನ್ನು ನೋಡೋದು ನಮ್ಮ ಕಡೆಗಳಲ್ಲಿ ನೋಡೋದಕ್ಕೆ ಚಂದ ಅಂತ ಹೇಳ್ಬೋದು. ಆದರೆ ಅದನ್ನು ಮನೆಯಲ್ಲಿ ನೆಟ್ಟರೆ ಅದರಿಂದ ಒಳ್ಳೆಯದಕ್ಕಿಂತ ಹೆಚ್ಚಾಗಿ ಕೆಟ್ಟ ಎನರ್ಜಿಗಳೇ ಮನೆಯಲ್ಲಿ ಓಡಾಡೋದು ಜಾಸ್ತಿ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಮನೆಯಲ್ಲಿ ನಡೆಯುವಂತಹ ಉತ್ತಮ ಬೆಳವಣಿಗೆಗಳನ್ನು ನಿಲ್ಲಿಸುತ್ತದೆ ಹಾಗೂ ಶಾಂತಿಯ ಹದಗೆಡುವಿಕೆಗೆ ಕೂಡ ಕಾರಣವಾಗುತ್ತದೆ ಎಂಬುದಾಗಿ ಪರಿಗಣಿಸಲಾಗಿದೆ. ಇದರ ಜೊತೆಗೆ ನೆಗೆಟಿವ್ ಘಟನೆಗಳು ಕೂಡ ಮನೆಯಲ್ಲಿ ನಡೆಯುತ್ತವೆ ಅನ್ನುವುದಾಗಿ ತಿಳಿದು ಬಂದಿದ್ದು, ಇದೇ ಕಾರಣಕ್ಕಾಗಿ ಇದನ್ನು ಮನೆಯಲ್ಲಿ ನೆಡಬಾರದು. ಕೆಲವರು ಮನೆಯ ಮುಖ್ಯದ್ವಾರದ ಎದುರು ಹತ್ತಿ ಮರವನ್ನು ನೆಡುತ್ತಾರೆ. ಆದರೆ ಮನೆಯ ಎದುರು ಅದನ್ನು ಬೆಳೆಸುವುದು ಶುಭವಲ್ಲ. ಇದು ಸಾವಿಗೆ ಅಥವಾ ಅನಗತ್ಯ ಖರ್ಚುಗಳಿಗೆ ಕಾರಣವಾಗಬಹುದು ಎಂದು ವಾಸ್ತು ತಜ್ಞರು ಹೇಳುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಂದೆ ಹತ್ತಿ ಮರವಿದ್ದರೆ ತುಂಬ ಕೆಟ್ಟದೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮುಂದೆ ಹತ್ತಿ ಮರವಿದ್ದರೆ ಅದು ಮನೆಯ ಸುತ್ತಮುತ್ತ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ಮನೆಯೊಳಗೆ ನಕಾರಾತ್ಮಕ ಶಕ್ತಿಯ ಪ್ರವೇಶ ಬಹುಬೇಗನೆ ಆಗುವುದು. ಇದರಿಂದ ಮನೆಯ ಮಂದಿಯ ಏಳಿಗೆ, ಸಮೃದ್ಧಿ, ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುತ್ತದೆ ಹಾಗೂ ಒಂದಲ್ಲ ಒಂದು ರೀತಿಯ ತೊಂದರೆಗಳು ಹೆಚ್ಚಾಗತೊಡಗುತ್ತವೆ.
ಮನೆಯ ಮುಂದೆ ಹತ್ತಿ ಮರವಿದ್ರೆ ಅದು ಮನೆಗೆ ಬರುವಂತಹ ಸಂಪತ್ತನ್ನು ತಡೆಯುತ್ತದೆ. ಮನೆಯಲ್ಲಿ ಆರ್ಥಿಕ ಬಿಕ್ಕಟ್ಟು ಉಂಟಾಗುತ್ತದೆ. ಸದಾ ಹಣದ ಕೊರತೆ ಕಾಡಲಾರಂಭಿಸುತ್ತದೆ. ಮನೆಯ ಮಂದಿಯ ಕೈಯಲ್ಲಿ ಹಣ ಹೆಚ್ಚು ಕಾಲ ಉಳಿಯುವುದಿಲ್ಲ. ಅತಿಯಾದ ಖರ್ಚು, ಸಾಲದ ಹೊರೆ ಅಧಿಕವಾಗತೊಡಗುತ್ತದೆ. ಆದಾಯದ ಮೂಲಗಳೇ ಕಾಣಿಸುವುದಿಲ್ಲ. ಹತ್ತಿ ಮರವು ಮನೆಯ ಮುಂದೆ ಇದ್ದರೆ ವಾಸ್ತುದೋಷವು ಉದ್ಭವಿಸುತ್ತದೆ. ಇದರಿಂದಾಗಿ ಮನೆಯಲ್ಲಿ ಒಂದರ ನಂತರ ಒಂದರಂತೆ ಸಮಸ್ಯೆಗಳು ಉಂಟಾಗುತ್ತವೆ. ಹತ್ತಿ ಮರದ ಮೂಲ ಸ್ವಭಾವವೆಂದರೆ ಅದರ ಬೇರುಗಳನ್ನು ಹರಡುವುದು. ಇದರಿಂದಾಗಿ ಮನೆಯ ನೆಲದಲ್ಲಿ ಬಿರುಕುಗಳು ಕಾಣಿಸುತ್ತವೆ. ಮನೆಯ ಮುಂದೆ ಹತ್ತಿ ಮರವಿದ್ರೆ ಕುಟುಂಬದಲ್ಲಿ ಶಾಂತಿ ಇರುವುದಿಲ್ಲ. ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತವೆ. ಪರಿಹಾರವೇನು? ಒಂದು ವೇಳೆ ಮನೆಯ ಮುಂದೆ ಹತ್ತಿ ಮರವಿದ್ರೆ ಅದರಿಂದ ಬರುವ ನಕಾರಾತ್ಮಕತೆಯನ್ನು ದೂರ ಮಾಡಲು ಮರಕ್ಕೆ ಹತ್ತಿ ಆಗದಂತೆ ಹತ್ತಿ ಮರದ ಕೊಂಬೆಯ ಮೇಲೆ ಕಪ್ಪು ದಾರವನ್ನು ಕಟ್ಟಿ. ಇದು ಅದರ ನಕಾರಾತ್ಮಕ ಶಕ್ತಿಯನ್ನು ಆ ಮರದ ಮೇಲೆಯೇ ಬಂಧಿಸುತ್ತದೆ ಮತ್ತು ಇದರಿಂದ ಮನೆಯ ಮೇಲೆ ಯಾವುದೇ ದುಷ್ಪರಿಣಾಮ ಉಂಟಾಗುವುದಿಲ್ಲ ಎನ್ನುತ್ತಾರೆ ವಾಸ್ತುತಜ್ಞರು. ಎರಡನೇ ಗಿಡ ಕಳ್ಳಿ ಗಿಡ. ಮರುಭೂಮಿಯಲ್ಲಿ ಕಾಣುವಂತಹ ಮುಳ್ಳುಗಳನ್ನು ಹೊಂದಿರುವಂತಹ ಈ ಕ್ಯಾಕ್ಟಸ್ ಗಿಡ ನೋಡೋದಕ್ಕೆ ಚಂದ ಹಾಗೂ ಅಲಂಕಾರಿಕ ಗಿಡವಾಗಿ ಮನೆಯಲ್ಲಿಟ್ಟುಕೊಳ್ಳುವಂಥ ಆಸೆ ನಿಮಗೆ ಇರಬಹುದು. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಕೂಡ ಕೆಟ್ಟ ಪರಿಣಾಮವನ್ನು ಮನೆಗೆ ತರುವಂತಹ ಗಿಡಗಳಲ್ಲಿ ಒಂದಾಗಿ ಲೆಕ್ಕಾಚಾರ ಹಾಕಲಾಗುತ್ತದೆ. ಇದನ್ನು ಮನೆಗೆ ತರುವುದರಿಂದ ಇದರ ಜೊತೆಗೆ ಇರುವಂತಹ ಬ್ಯಾಡ್ ಎನರ್ಜಿ ಮನೆಗೆ ಪ್ರವೇಶಿಸುತ್ತದೆ ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಇದೇ ಕಾರಣಕ್ಕಾಗಿ ಮನೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಘಟನೆಗಳು ಕೂಡ ನಡೆಯಬಹುದಾಗಿದೆ ಎಂದು ಹೇಳಬಹುದು. ಅದೇ ರೀತಿ ಮನೆಯ ಮುಂದೆ ಮುಳ್ಳಿನ ಗಿಡಗಳನ್ನು ಎಂದಿಗೂ ಬೆಳೆಸಬಾರದು. ಅನೇಕ ಜನರು ಮನೆಯನ್ನು ಸುಂದರವಾಗಿ ಕಾಣುವಂತೆ ಮಾಡಲು ಮನೆಯ ಮುಖ್ಯ ದ್ವಾರದಲ್ಲಿ ವಿವಿಧ ಮುಳ್ಳಿನ ಗಿಡಗಳನ್ನು ನೆಡುತ್ತಾರೆ. ಆದರೆ ಮನೆಯ ಮುಂದೆ ಮುಳ್ಳಿನ ಗಿಡಗಳನ್ನು ಇಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುವುದಲ್ಲದೆ ಮನೆಯಲ್ಲಿ ಘರ್ಷಣೆಗಳು ಹೆಚ್ಚಾಗುತ್ತವೆ. ಮನೆಯಲ್ಲಿ ಕಳ್ಳಿ ಗಿಡಗಳನ್ನು ಇಡುವುದರಿಂದ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಕಳ್ಳಿ ಗಿಡದಲ್ಲಿನ ಮುಳ್ಳನ್ನು ಮುಟ್ಟುವುದರಿಂದ ಗಾಯವಾಗುವುದರ ಜೊತೆಗೆ ತಲೆನೋವು, ಆಯಾಸ ಮತ್ತು ನಿದ್ರಾಹೀನತೆಯಂಥ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನು ಇಡುವುದರಿಂದ ಸಂಬಂಧಗಳಲ್ಲಿ ಒತ್ತಡ ಮತ್ತು ಮನಸ್ತಾಪ ಉಂಟಾಗಬಹುದು. ಮುಳ್ಳುಗಳನ್ನು ಕೋಪದ ಸಂಕೇತವೆಂದು ಹೇಳಲಾಗುತ್ತದೆ. ಹಾಗಾಗಿ ಮನೆಯ ಸದಸ್ಯರ ನಡುವೆ ಉದ್ವಿಗ್ನತೆ ಸೃಷ್ಟಿಯಾಗುತ್ತದೆ. ಮನೆಯಲ್ಲಿ ಕಳ್ಳಿ ಗಿಡವನ್ನು ನೆಡುವುದರಿಂದ ಆರ್ಥಿಕ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು ಎಂದು ಹೇಳಲಾಗುತ್ತದೆ. ಮುಳ್ಳುಗಳನ್ನು ಅಡೆತಡೆಗಳ ಸಂಕೇತವೆಂದು ಹೇಳಲಾಗುತ್ತದೆ. ಇದರಿಂದಾಗಿ ನಿಮಗೆ ಧನಲಾಭವಾಗದೇ ಇರಬಹುದು. ಹಾಗಾಗಿ ನೀವು ಆರ್ಥಿಕ ಸಂಕಷ್ಟ ಎದುರಿಸಬೇಕಾಗಬಹುದು.
ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನು ಇಡುವುದರಿಂದ ಜೀವನದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಮುಳ್ಳುಗಳನ್ನು ಸವಾಲು ಮತ್ತು ಸಂಘರ್ಷಗಳ ಪ್ರತೀಕವೆಂದೇ ಹೇಳಲಾಗುತ್ತದೆ. ಇದು ಯಾವುದೇ ವ್ಯಕ್ತಿ ತನ್ನ ಗುರಿಯನ್ನು ತಲುಪುವುದರಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಳ್ಳಿ ಗಿಡವನ್ನು ನೆಡುವುದು ಸೂಕ್ತವಲ್ಲ ಎಂದು ಹೇಳಲಾಗುತ್ತದೆ. ಮೂರನೇ ಗಿಡ ಬೋನ್ಸಾಯಿ ಗಿಡ. ವಾಸ್ತುಶಾಸ್ತ್ರದ ಪ್ರಕಾರ ಒಂದು ವೇಳೆ ನಮ್ಮ ಜೀವನ ಸರಿಯಾದ ರೀತಿಯಲ್ಲಿ ನಡೆದು ಹೋಗುತ್ತಿದ್ರೆ ಹಾಗೂ ಆ ಸಂದರ್ಭದಲ್ಲಿ ಬೋನ್ಸಾಯಿ ಗಿಡವನ್ನು ನೀವು ಮನೆಯಲ್ಲಿ ತಂದು ಇಟ್ಟರೆ ಅದು ನಿಮ್ಮ ಜೀವನ ಚಕ್ರವನ್ನೇ ಅಲ್ಲೋಲ ಕಲ್ಲೋಲ ಮಾಡುತ್ತದೆ. ಇದೇ ಕಾರಣಕ್ಕಾಗಿ ಯಾವುದೇ ಸಂದರ್ಭದಲ್ಲಿಯೂ ಬೋನ್ಸಾಯಿ ಗಿಡವನ್ನು ಮನೆಯಲ್ಲಿ ನೆಡಬಾರದು ಎಂಬುದಾಗಿ ವಾಸ್ತುಶಾಸ್ತ್ರವು ಹೇಳುತ್ತದೆ. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಇರುವಂಥ ನೆಮ್ಮದಿ ಹಾಳಾಗಬಹುದು ಅಥವಾ ಸರಿಯಾದ ರೀತಿಯಲ್ಲಿ ನಡೆಯುತ್ತಿದ್ದ ನಿಮ್ಮ ಜೀವನ ಹಳಿ ತಪ್ಪಬಹುದು. ಅದೇ ರೀತಿ ಕೆಲವು ಆಕರ್ಷಕ ಸಸ್ಯಗಳು ಮನೆಯ ಮುಖ್ಯ ದ್ವಾರದಲ್ಲಿ ಸುಂದರವಾಗಿ ಕಂಡರೂ ವಾಸ್ತುಶಾಸ್ತ್ರದ ಪ್ರಕಾರ ಅವು ಮನೆಯೊಳಗೆ ಬಹಳಷ್ಟು ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಅವುಗಳಲ್ಲಿ ಒಂದು ಬೋನ್ಸಾಯಿ ಸಸ್ಯ. ಇದು ನೋಡಲು ತುಂಬ ಸುಂದರವಾಗಿರುತ್ತದೆ. ಆದರೆ ಇದನ್ನು ಮುಖ್ಯ ದ್ವಾರದ ಎದುರು ಇರಿಸಿದರೆ ಅದು ಕೆಲಸದಲ್ಲಿ ಸಮಸ್ಯೆಗಳನ್ನು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಬೋನ್ಸಾಯಿ ಗಿಡಗಳು ನೋಡಲು ಸುಂದರವಾಗಿದ್ದರೂ ಸಹ ಇದನ್ನು ಮನೆಯಲ್ಲಿ ಇಡುವುದು ಅಶುಭ ಎನ್ನಲಾಗುತ್ತದೆ. ಬೆಳವಣಿಗೆಯನ್ನು ಕುಂಠಿತ ಮಾಡುತ್ತದೆ ಎನ್ನುತ್ತಾರೆ ವಾಸ್ತುತಜ್ಞರು. ಮನೆಗಳಲ್ಲಿ ಬೋನ್ಸಾಯಿ ಗಿಡಗಳನ್ನು ನೆಡುವ ಪ್ರವೃತ್ತಿ ಹೆಚ್ಚಾಗಿದೆ. ಈ ಗಿಡಗಳು ತುಂಬ ಸುಂದರವಾಗಿ ಕಾಣುತ್ತದೆ. ಇದರಿಂದ ಮನೆಯ ಪರಿಸರ ಸುಂದರವಾಗುತ್ತದೆ. ಆ ಕಾರಣಕ್ಕೆ ಹಲವರು ತಮ್ಮ ಹಿತ್ತಲಿನಲ್ಲಿ ಮತ್ತು ಬಾಲ್ಕನಿಗಳಲ್ಲಿ ಅವುಗಳನ್ನು ಬೆಳೆಸಲು ಪ್ರಾರಂಭಿಸಿದ್ದಾರೆ. ಆದರೆ ಬೋನ್ಸಾಯಿ ಗಿಡಗಳನ್ನು ನಿಮ್ಮ ಮನೆಯ ಬಾಲ್ಕನಿ ಅಥವಾ ಅಂಗಳದಲ್ಲಿ ಬೆಳೆಸಬಾರದು. ಏಕೆಂದರೆ ಅವು ಮನೆಯ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತವೆ. ಈ ಸಸ್ಯಗಳು ಮನೆಯ ಅಭಿವೃದ್ಧಿಯನ್ನು ತಡೆಯುತ್ತದೆ. ಈ ಸಸ್ಯಗಳ ನಕಾರಾತ್ಮಕ ಶಕ್ತಿಯು ಇಡೀ ಕುಟುಂಬದ ಪ್ರಗತಿಯನ್ನು ತಡೆಯುತ್ತದೆ. ಆದ್ದರಿಂದ ಅವುಗಳನ್ನು ಬೆಳೆಯದಿರುವುದು ಉತ್ತಮ. ನಾಲ್ಕನೆಯ ಗಿಡ ಒಣಗಿದ ಗಿಡ. ಅಲ್ಲದೆ ಒಣಗಿದ ತುಳಸಿ ಗಿಡ ಅಥವಾ ಯಾವುದೇ ಒಣಗಿದ ಗಿಡವನ್ನು ಮನೆಯ ಮುಖ್ಯದ್ವಾರದ ಎದುರು ಇಡಬಾರದು. ಅವು ಮನೆಯೊಳಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಅದೇ ರೀತಿ ಮನೆಯ ಮುಖ್ಯದ್ವಾರದ ಅಲ್ಲಿ ಹುಣಸೆ ಗಿಡ ಇರುವುದು ಒಳ್ಳೆಯದಲ್ಲ ಎಂದು ವಾಸ್ತುತಜ್ಞರು ಹೇಳುತ್ತಾರೆ. ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಗೆ ದೇವತೆಯ ಸ್ಥಾನಮಾನ ನೀಡಲಾಗಿದೆ ಮತ್ತು ಇದನ್ನು ವಿಷ್ಣು ಪ್ರಿಯ ಎಂದು ಕರೆಯುತ್ತಾರೆ. ಏಕೆಂದರೆ ಅವಳು ವಿಷ್ಣುವಿನ ಒಂದು ರೂಪವಾದ ಶಾಲಿಗ್ರಾಮವನ್ನ ಮದುವೆಯಾಗಿದ್ದಾಳೆ. ವಿಷ್ಣುವಿನ ಪ್ರತಿಯೊಂದು ವಿಧದ ಪೂಜೆಯಲ್ಲೂ ತುಳಸಿಯನ್ನು ಬಳಸಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ವಿಷ್ಣುವಿನ ಪೂಜೆಯಲ್ಲಿ ತುಳಸಿಯನ್ನು ಬಳಸುವುದರಿಂದ ಮತ್ತು ತುಳಸಿಯನ್ನು ಪ್ರತಿನಿತ್ಯ ಪೂಜಿಸುವುದರಿಂದ ಭಗವಾನ್ ವಿಷ್ಣು ಸಂತಗೊಳ್ಳುತ್ತಾನೆ. ಆದರೆ ತುಳಸಿಯು ಒಣಗುವುದು ಸಂಪತ್ತಿನ ನಾಶವನ್ನು ಸೂಚಿಸುತ್ತದೆ. ಇದು ಸಂಭವಿಸಿದಾಗ ತಾಯಿ ಲಕ್ಷ್ಮಿ ಕೋಪಗೊಂಡು ಆ ಮನೆಯಿಂದ ಹೊರಟು ಹೋಗುತ್ತಾಳೆ ಎನ್ನುವ ನಂಬಿಕೆ ಇದೆ.
ಸ್ನೇಹಿತರೆ, ಮನೆಯ ಸುತ್ತ ಸರಿಯಾದ ಮರಗಳನ್ನು ನೆಡುವುದರಿಂದ ಸುಖ ಸಂಪತ್ತು ಬರುತ್ತದೆ. ತಪ್ಪಾದ ಸಸ್ಯಗಳು ದುಃಖಗಳನ್ನು ತರುತ್ತವೆ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಗುಡ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.